ಹಾಯ್ ಬಾಸು, ಬಿಂದಾಸ್ ಮಾತುನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ನಿಮ್ಮ ಹೆಸರು?
ಹನೀಶಾ ಜೆಕೆ.
ಹಾ, ನಿಮ್ಮ ಹೆಸರು?
ನನ್ನ ಹೆಸರು ಜಯಂತ್ ಕುಮಾರ್ ಅಂತ.
ನನ್ನ ಹೆಸರು ವಿದ್ಯಾ ಅಂತ.
ನನ್ನ ಹೆಸರು ಸವಿತಾ ಅಂತ.
ನನ್ನ ಹೆಸರು ಕಾವ್ಯ.
ನನ್ನ ಹೆಸರು ಖುಷಿ.
ನನ್ನ ಹೆಸರು ಶೋಭಾ.
ಓಕೆ, ನೀವೆಲ್ಲರೂ ಬಿಗ್ ಬಾಸ್ ಫಾಲೋ ಮಾಡ್ತಾ ಇದ್ದೀರಾ ಅಂತ ಅನ್ಬಿಟ್ಟು ಕೇಳ್ಪಟ್ಟಿದ್ದೀನಿ.
ಹೌದು.
ನಿಮ್ ನಿಮ್ಗೆ ಇವಾಗ ಆರ್ ಜನ ಟಾಪ್ ಸಿಕ್ಸ್ ಬಂದಿರೋದ್ರಲ್ಲಿ ನಿಮ್ಗೆ ಎಲ್ಲಾರ್ಗು ಖುಷಿ ಇದೆಯಾ?
ಹ್ಮ್ ಸ್ವಲ್ಪ ಸಮಾಧಾನನೂ ಇದೆ, ಅಸಮಾಧಾನನೂ ಇದೆ.
ಸ್ವಲ್ಪ ಅಸಮಾಧಾನ ಇದೆ.
ಓಕೆ ಓಕೆ ನಿಮ್ಗೆ ಯಾರು ವಿನ್ ಆಗ್ಬೇಕಾಗಿತ್ತು?
ನನಗೆ ಪ್ರತಾಪ್ ವಿನ್ ಆಗ್ಬೇಕು ನನಗೆ.
ನಿಮ್ಗೆ ಬೇಬಿ?
ಕೇಳು ಜಲ್ದಿ. ಯಾರು
ತುಕಾಲಿ.
ತುಕಾಲಿ. ಓಕೆ, ನಿಮ್ಗೆ ನಿಮ್ಗೆ ಯಾರು ಇಷ್ಟ?
ಪ್ರತಾಪ್ ಇಷ್ಟ.
ಓಕೆ, ನಿಮ್ಗೆ?
ನನಗೆ ಕಾರ್ತಿಕ್ ಇಷ್ಟ.
ನಿಮ್ಗೆ?
ನಂಗೆ ಕಾರ್ತಿಕ್ ಇಷ್ಟ.
ನಿಮ್ಗೆ?
ಪ್ರತಾಪ್.
ಕಾರ್ತಿಕ್ ಇಷ್ಟ.
ಓಕೆ, ನಿಮ್ಗೆ ಏನಕ್ಕಮ್ಮ ತುಕಾಲಿ ಗೆಲ್ಬೇಕು? ತುಕಾಲಿ ಅಂದ್ರೆ ಅಷ್ಟಿಷ್ಟನಾ? ಹೌದಾ, ಏನ್ ಇಷ್ಟ ತುಕಾಲಿಲಿ?
ತುಕಾಲಿ
ಹಾ.
ಗೇಮಲ್ಲಿ ಚೆನ್ನಾಗ್ ಆಡ್ತಾರೆ, ಸಾಂಗುನು ಚೆನ್ನಾಗ್ ಆಡ್ತಾರೆ, ಅದಕ್ಕೇನೆ.
ಹಾ. ಹೌದಾ, ಅವ್ರ ಕಾಮಿಡಿ ಎಲ್ಲ ನೋಡಿದ್ಯಾ?
ಹೌದು.
ಯಾವ ಕಾಮಿಡಿ ಇಷ್ಟ?
ಆ,
ಬರ್ತಾ ಇದೆ, ಬರ್ತಾ ಇದೆ. ನೀನ್ ಯಾಕೆ ಭಯ ಬೀಳ್ತೀಯ? ನಾನು ಇಂಥದ್ದೆಲ್ಲ ಅರ್ದು ಕುಡ್ದು ಬಿಟ್ಟಿದ್ದೀನಿ.
ಯಾವ್ದು ಜ್ಞಾಪನ ಬರ್ತಾ ಇಲ್ಲ?
ಕ್ಯಾಮ್ರಾ ಬರ್ತಿಲ್ಲ.
ಹಾ. ತುಕಾಲಿ ತಲೆ ಬೋಳ್ಸ್ಕೊಂಡಿದ್ ಗೊತ್ತಾ?
ಗೊತ್ತು.
ಹೌದಾ, ಇಷ್ಟ ಆಯ್ತಾ ನಿನ್ಗೆ ಅದು?
ಹಾ. ಹ್ಮ್.
ಹೌದಾ, ಫುಲ್ ಚೆನ್ನಾಗ್ ಕಾಣಿಸ್ತಾ ಇದ್ದಾನೆ ಈಗ. ಅಂದ್ರೆ ವಿನ್ನು ತುಕಾಲಿನೇ ಆಗ್ಬೇಕು.
ಯಾರು ವಿನ್ ಆಗ್ಬೇಕು?
ತುಕಾಲಿ.
ತನೀಶಾ?
ಬೆಂಕಿ.
ವೆಂಕಿ, ತನಿಷಾ,
ಹಾ.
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 ಸಂಗೀತಾ, ಪ್ರತಾಪ್.
ಹಾ, ವಿನಯ್ ಇವ್ರು ಯಾರು ಬೇಡವಾ?
ಬೇಕು ವಿನಯ್, ಕಾರ್ತಿಕ್,
ಹಾ. ಹ್ಮ್, ಎಲ್ಲಾರು ವಿನ್ ಆಗ್ಬೇಕು.
ನಮ್ರತಾ.
ಹಾ.
ಅವರೆಲ್ಲ ಮನೆಗೆ ಹೋಗ್ಬಿಟ್ಟಿದ್ದಾರೆ ಬೇಬಿ ಇವಾಗ.
ಹ್ಮ್.
ಹ್ಞೂ, ಸರಿ ಆಯ್ತು ಆಮೇಲೆ.
ಓಕೆ ಓಕೆ, ನಿಮ್ಗೆ ಯಾರು ಪ್ರತಾಪ್
ಹ್ಮ್.
ಆಮೇಲೆ.
ವಿನ್ ಆಗ್ಬೇಕಾ?
ನನಗೆ ಪ್ರತಾಪ್ ವಿನ್ ಆಗ್ಬೇಕು ಸರ್.
ಹಾ.
ಏನ್ಕಂದ್ರೆ ಅವರು ಮುಂದೆ ಹಿಂದೆ ಹಳೇದೆಲ್ಲ ಎಲ್ಲಾರು ತಪ್ಪು ಮಾಡೇ ಮಾಡ್ತಾರೆ. ಇವ್ನಿಗೂ ಒಂದ್ ಚಾನ್ಸ್ ಕೊಟ್ಟು ಈ ರೈತರುಗಳ ಬಗ್ಗೆ, ಆ, ರೈತರುಗಳು ಕಷ್ಟ ಪಡ್ತಾ ಇದ್ ಬಗ್ಗೆ ಒಂದು ಡ್ರೋನ್ ಒಂದು ಇವಾಗ ಬಂದು ಒಂದ್ ಎಕರೆಗೆ ಒಂದು ಲೆಕ್ಕಾಚಾರದಲ್ಲಿ ಅರ್ಧ ಗಂಟೆ ಒನ್ ಅವರ್ ಅಲ್ಲಿ ಫುಲ್ ಮುಗಿಸ್ತಾ ಇದ್ರು. ಒಂದ್ ದಿವ್ಸ ಒಂದ್ ಕಾಲದಲ್ಲಿ ಒಂದ್ ದಿವಸ ಎಲ್ಲ ಮಾಡ್ತಾ ಇದ್ರು ಅದನ್ನ. ಅದಕ್ಕೋಸ್ಕರ ಆದ್ರೂ ಇವಾಗ ಅವ್ನಿಗೊಂದು ಪುಷ್ ಮಾಡ್ಬೇಕು. ಅವನಲ್ಲಿ ಒಂದು ಒಳ್ಳೆ ಕಲೆ ಇದೆ. ಜನಗಳು ಅದನ್ನ ಸ್ವಲ್ಪ ಇದನ್ ಮಾಡಿ ಅವ್ನಿಗೊಂದ್ ಸ್ವಲ್ಪ
ಗಿಟ್ಟಾರು ಡಿಂಗ್ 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 ಅನ್ನುತ್ತೆ ಇವಳೆದುರು ಬಂದಾಗ.
ಗೆಲ್ಸ್ಬೇಕು ಅಷ್ಟೇ.
ಓಕೆ, ಈ ಆರ್ ಜನದಲ್ಲಿ ನಿಮ್ಗೆ ಇಷ್ಟ ಆಗ್ದಲೇ ಇರೋಂತ ಕಂಟೆಸ್ಟೆಂಟ್ ಯಾರು?
ಅದರಿಂದ. ವಿನಯ್ ಸರ್.
ವಿನಯ್ ಏಕೆ?
ವಿನಯ್ ಬಂದು ಅವನೊಂಥರ ಅವನು ಹೇಳಕ್ಕೂ ಆಗೋದಿಲ್ಲ ಬಿಡಿ ಸರ್ ಅವ್ನ. ಅದೇ ಅಷ್ಟೇ ಇಷ್ಟ ಆಗಲ್ಲ. ಅವ್ರೇ ಹೇಳ್ತಾರಲ್ಲ ನಿನ್ಗೆ ನಾನು ಇಷ್ಟ ಆಗಲ್ಲ ಅಂತ, ಅದಕ್ಕೆ ನಮ್ಗೆ ಅವ್ನು ಇಷ್ಟ ಆಗಲ್ಲ ಅಷ್ಟೇ.
ಓಕೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹ್ಮ್ ಸಂಗೀತ ಅವಳು ಬಂದು ಸರ್ ಪ್ರತಿಯೊಂದು ತಮ್ಮನ ಅಂದಿದ್ಕೆ ಇವಾಗ ಇವಾಗ ಸಿಕ್ಸ್ ಅಲ್ಲಿ ಇದ್ದಾಳೆ.
ಸಂಗೀತ?
ಇಲ್ಲ ಅಂದ್ರೆ ಅವಳು ಇಷ್ಟೊತ್ತು ಮನೆಗೆ ಹೋಗ್ತಾ ಇಲ್ಲ. ಗೊತ್ತಾಯ್ತು, ಅವಳು ಒಂದ್ ಸ್ವಲ್ಪ ಮೈಂಡ್ ಗೇಮ್ ಅಲ್ಲಿ ಕ್ಲೀನ್ ಆಗಿ ಆಡ್ತಾ ಇದ್ದಾಳೆ. ಯಾರ ಜೊತೆ ಇದ್ರೆ ನಾನು ಎಲ್ಲಿ ಬೆಳ್ಕೊಂಡ್ ಹೋಗ್ಬೇಕೋ ಕ್ಲೀನ್ ಆಗಿ ಅವ್ರನ್ನೆಲ್ಲ ಬೆಳ್ಕೊಂಡ್ ತುಳ್ಕೊಂಡ್ ಹೋಗ್ತಾ ಇದ್ದಾಳೆ ಅಷ್ಟೇ.
ಓಕೆ, ಈಗ ಪ್ರತಾಪ್ ಬಿಟ್ರೆ ಇನ್ಯಾರು ವಿನ್ ಆಗ್ಬೇಕು ಅನ್ಸುತ್ತೆ?
ಹ್ಮ್ ಕಾರ್ತಿಕ್ ಆಗ್ಬೇಕು ಸರ್.
ಕಾರ್ತಿಕೇ ಯಾಕೆ?
ಕಾರ್ತಿಕ್ ಯಾಕಂದ್ರೆ ಅವನು ಸ್ವಲ್ಪ ನಮ್ ತರಾನೇ, ಅವನು ನಮ್ ತಾಯಿಗೊಂದು ಗೂಡ್ ಕಟ್ಕೊಡ್ಬೇಕು, ಅದ್ ಮಾಡ್ಬೇಕು ಅಂತ ಮನ್ಸಲ್ಲಿ ತುಂಬಾ ಯಾರು ಒಳ್ಳೆ ಹುಡುಗ ಕಾರ್ತಿಕ್, ಅದಕ್ಕೋಸ್ಕರ ಅವನೊಂದು ವಿನ್ ಆಗ್ಬೇಕು.
ಓಕೆ.
ಬಡವ್ರ ಮಕ್ಳು ವಿನ್ ಆಗ್ಬೇಕು ಸರ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಹ್ಮ್ ವರ್ತೂರು ವಿನ್ ಆಗ್ಬೇಕು, ಯಾಕಂದ್ರೆ ಅವ್ರು ಮೊದ್ಲಿಂದಾನು ಅವ್ರು ಒಂಥರ ಶ್ರೀಮಂತರು.
ಹ್ಮ್ ವರ್ತೂರ್ ವಿನ್ ಆಗ್ಬಾರ್ದಾ? ಹ್ಮ್
ಅವ್ರು ಇದ್ರು ಮಾಡ್ತಾರೆ, ಗೆದ್ರು ಮಾಡ್ತಾರೆ, ಗೆದ್ಲಿಲ್ಲ ಅಂದ್ರೂ ಮಾಡ್ತಾರೆ.
ಹ್ಮ್
ಆದ್ರೆ ಇಲ್ದಿರೋರ್ಗ್ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಕಾರ್ತಿಕ್ ಮತ್ತೆ ಪ್ರತಾಪ್. ಆದ್ರೆ ಪ್ರತಾಪ್ ವಿನ್ ಆಗ್ಬೇಕು.
ತುಕಾಲಿ ಬಗ್ಗೆ ನಿಮ್ಗೆ?
ತುಕಾಲಿ ಸರ್ ಅವನೊಂಥರ ಶಕುನಿ ಸರ್. ಅದು ಶಕುನಿ ಅವರು ಆ ಕಾಲದಲ್ಲಿ ಹೆಂಗೆ ಹೆಸರಿಟ್ಟಿದ್ರು ಶಕುನಿ ಅನ್ನೋದು, ಇವಾಗ ಅವ್ನು ಕ್ಲೀನ್ ಆಗಿ ತೋರ್ಸ್ಕೊಟ್ಟ ಎಲ್ಲಾರ್ಗುನು.
ಹ್ಮ್. ಓಕೆ.
ಈ ತರ ಮಾಡನ್ ಶಕುನಿ ಅವ್ರು ಇವಾಗ ಒಂಥರ ಅಷ್ಟೇ.
ಹಾ ಹಾ ಹಾ
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಓಕೆ, ಇದ್ರಲ್ಲಿ ಮೈಂಡ್ ಗೇಮ್ ಯಾರು ಆಡ್ತಾ ಇದ್ದಾರೆ?
ಮೈಂಡ್ ಗೇಮ್ ಬಂದು ನನ್ಗೆ ಯಾರು ಹಂಗ ಅನ್ನಿಸ್ತಲ್ಲ, ಪ್ರತಾಪೇ ಆಡ್ತಾರ ಮೈಂಡ್ ಗೇಮ್ ಕ್ಲೀನ್ ಆಗಿ ಅವ್ರು ಯೋಚನೆ ಮಾಡಿ ಮಾಡ್ತಾ ಇರೋದೇ ಆಡ್ತಾ ಇರೋದು ಪ್ರತಾಪ್.
ವರ್ಸ್ಟ್ ಗೇಮ್ ಯಾರು ಆಡ್ತಾ ಇರೋದು?
ಫಸ್ಟ್ ಬಂದು ಸಂಗೀತ.
ಓಕೆ, ಇದ್ರಲ್ಲಿ ತುಂಬಾ ಡಬಲ್ ಗೇಮ್ ಆಡೋಂತ ಕಂಟೆಸ್ಟೆಂಟ್ ಯಾರು?
Double game Vinay sir.
Vinay.
ಹ್ಮ್
Okay, ನಿಮ್ಗೆ ನಿಮ್ಗೆ ಯಾರು ವಿನ್ ಆಗ್ಬೇಕು?
ನಮ್ಗೆ ಪ್ರತಾಪೇ ವಿನ್ ಆಗ್ಬೇಕು ಸರ್.
ಹಾ, ಪ್ರತಾಪ್ ಬಿಟ್ರೆ?
ಪ್ರತಾಪ್ ಬಿಟ್ರೆ ನಮ್ಗೆ ಸಂಗೀತ.
ಸಂಗೀತ. ಪ್ರತಾಪೇ ಏನಕ್ಕೆ ವಿನ್ ಆಗ್ಬೇಕು ನಿಮ್ಗೆ?
ಅವನು ಇನ್ನೋಸೆಂಟ್ ತುಂಬಾ ಇಷ್ಟ ಆಗಿದೆ. ಸೈಲೆಂಟ್ ಆಗಿ ಗೇಮ್ ಮಾಡ್ತಾನೆ.
ಹ್ಮ್
ಎಲ್ಲಿ ಹೆಂಗ್ ಮಾತಾಡ್ಬೇಕು, ಬೇರೆಯವ್ರಿಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು ತುಂಬಾ ಚೆನ್ನಾಗ್ ಗೊತ್ತಿದೆ.
ಮರ್ಯಾದೆ ಕೊಡಬೇಕು.
ಹ್ಮ್
ಎಲ್ರು ಒಳ್ಳೆ ಅವನ ಮೇಲೆ ಅವ ಬಾಯ್ ತಪ್ಪಿ ಕೆಟ್ಟ ಕೆಟ್ಟ ಮಾತಾಡಿ ಮೇಲ್ ಬೀಳ್ತಾರೆ. ಬಟ್ ಅದೆಲ್ಲ ಸಹಿಸ್ಕೊಂಡು ಇನ್ನೋಸೆಂಟ್ ಆಗಿ ತೋರ್ಸ್ಕೊಂಡು ಇಂಥ ತಾಳ್ಮೆ ಇರೋ ಮನುಷ್ಯ ಈ ಪ್ರಪಂಚದಲ್ಲಿ ಇನ್ನೂ ಇದಾನ, ನಮ್ಗೆ ಅದ್ರ ಅದು ನಮ್ಗೆ ತುಂಬಾ ಇಷ್ಟ ಆಗಿ ಅವನೇ ಗೆಲ್ಬೇಕು ಅಂತ ಆಸೆ.
ಹ್ಮ್
ಗಳಿಗೆ ದಾದ ನೀನು, ಈ ಛೋಕರಿ ಮುಂದೆ ಸಾದಾ ಸೀದಾ ನೀನು.
ಹ್ಮ್ ಹ್ಮ್ ಸಂಗೀತ ಏನಕ್ಕೆ ವಿನ್ ಆಗ್ಬೇಕು?
ಆ, ಸಂಗೀತ ಅಂದ್ರೆ ಫಸ್ಟ್ ಇಂದ ಅವಳು ಗೇಮ್ ಎಲ್ಲ ತುಂಬಾ ಚೆನ್ನಾಗ್ ಆಡ್ಕೊಂಡ್ ಬಂದಿದ್ದಾಳೆ ಸರ್.
ಹ್ಮ್ ಹ್ಮ್
ಗೇಮ್ ಚೆನ್ನಾಗ್ ಆಡಿದಾಳೆ ಅವ ಅಷ್ಟೇ. ಗೇಮ್ ಚೆನ್ನಾಗಿರೋದು ನಮ್ಗೆ ತುಂಬಾ ಇಷ್ಟ.
ಮೈಂಡ್ ಗೇಮ್ ಯಾರು ಆಡ್ತಾ ಇದಾರೆ ಇದ್ರಲ್ಲಿ?
ಮೈಂಡ್ಗೆ ಪ್ರತಾಪ್ ಚೆನ್ನಾಗ್ ಆಡ್ತಾ ಇದ್ದಾನೆ.
ಓಕೆ
ಎಲ್ಲಿ ಹೆಂಗ್ ಮಾತಾಡ್ಬೇಕು ಅದು ಚೆನ್ನಾಗ್ ತುಂಬಾ ಗೊತ್ತಿದೆ ಅವನಿಗೆ. ಅವ್ನಿಗೆ ವೇದಿಕೆ ಸಿಕ್ಕಿದ್ರೆ ಅಲ್ಲಿ ಚೆನ್ನಾಗ್ ಮಾತಾಡ್ತಾನೆ. ಇವರೆಲ್ಲ ಏ ಆ ಹ್ಞೂ ಅಂತ ಗುಂಪರ್ಗೆ ಕುಟ್ಕೊಂಡ್ ಮಾತಾಡೋ ತರ ಅವ್ನು ಮಾತಾಡ್ತಾ ಇಲ್ಲ. ಸ್ಟೇಜ್ ಸಿಗುತ್ತೆ, ವೇದಿಕೆ ಸಿಗುತ್ತೆ, ಅಲ್ಲಿ ಮಾತ್ರ ಮಾತಾಡ್ತಾನೆ. ಅದು ನಮ್ಗೆ ತುಂಬಾ ಇಷ್ಟ ಆಗುತ್ತೆ.
ಇಲ್ಲಿರೋರ್ಗೋಸ್ಕರ ಆಡಬೇಡಿ, ಹೊರಗಡೆ ಇರೋರ್ಗೋಸ್ಕರ, ನಮ್ಮನ್ನು ಪ್ರೀತಿ ಪಡೋರ್ಗೋಸ್ಕರ ಆಡಿ ಅಂತ ಬರೆದಿದ್ದಾರೆ.
ಓಕೆ.
ಆಗ ಎಲ್ರಿಗೂ ಆಶ್ಚರ್ಯ ಅವ್ನಲ್ಲಿ ಮಾತಾಡ್ದಾಗ, ಇವ್ನು ಹಿಂಗೆಲ್ಲ ಇಲ್ಲ ಇಲ್ಲಿ ಬಂದ್ ಸ- ವೇದಿಕೆ ಸಿಕ್ಕರೆ ಮಾತಾಡ್ತಾನೆ ಅಂತಾರಲ್ಲ, ಅದು ನಮ್ಗೆ ಭಾರಿ ಇಷ್ಟ.
ಪ್ರತಾಪ್ ಡ್ಯಾನ್ಸ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ಅಂತೆ.
ಓ ಸುದೀಪ್ ಸರ್ ಡ್ಯಾನ್ಸ್ ಮಾಡ್ತಾನಲ್ಲ ಸರ್, ನಮ್ಗೆ ಭಾರಿ ಇಷ್ಟ ಅದು.
ಹೌದು, ನೀವು ಡ್ಯಾನ್ಸ್ ಮಾಡ್ತಾ ಇರ್ತೀರಂತೆ.
ಓ ನಾವು ಮನೇಲಿ ಮಾಡ್ತಾ ಇರ್ತೀವಿ.
ಹೌದು.
ಹೌದಾ? ಓಕೆ, ಇದ್ರಲ್ಲಿ ಡಬಲ್ ಗೇಮ್ ಆಡ್ತಾ ಇರೋರು ಯಾರು?
Double game Vinay.
Okay.
ಅವ್ನ್ರೆ ಅವ್ನ್ ಬಾಯ್ ಬಿಟ್ಟು ಹೇಳಲ್ಲ, ಗುಂಪುಗಾರಿಕೆ ಮಾಡ್ಕೊಂಡು ಇವ್ರನ್ನೇ ಕಳಪೆ ಕೊಡ್ಬೇಕು, ಇವ್ರನ್ನೇ ನಾವು ಈಚೆ ಕಳಿಸ್ಬೇಕು, ಆ, ಇಂಥವ್ರ್ ಕಂಡ್ರೆ ನಮ್ಗಾಗಲ್ಲ ಅಂತ ಮಾತಾಡಿ ಮಾತಾಡಿನೇ ಅವ್ರ ಅವ್ನ್ ಗೇಮ್ ಎಲ್ಲ ಯಾರು ಅವ್ನ್ ಗ್ಯಾಂಗ್ ಎಲ್ಲ ಒಬ್ರಾಗ ಒಬ್ರಾಗ ಕಳ್ಕೊಂಬಿಟ್ಟ. ಲಾಸ್ಟ್ ಒಬ್ಬ ಬಂದಿದ್ದಾನೆ, ಅವನು ಮನೆಗೆ ಹೋಗ್ಬೇಕು.
ಅಂದ್ರೆ ನೀವು ಪ್ರತಾಪ್ ಹೇಳ್ದಂಗೆ ಹೇಳ್ತಾ ಇದ್ರ, ಒಬ್ಬೊಬ್ರು ಬೆಡ್ಶೀಟ್ ಒಬ್ಬೊಬ್ರದ್ದು ಹಾಕೊಂಡು.
ಅಲ್ಲಿರೋನ್ಗೆ ಗೊತ್ತಾಗೈತೆ ಅಂದ್ರೆ ನಾವ್ ಈಚೆ ನೋಡೋರ್ಗೆ ನಾವ್ ನಮಗ್ ಗೊತ್ತು.
ಪ್ರಪಂಚದಲ್ಲಿ ಕರ್ನಾಟಕ
ಅವ್ರನ್ನ ಸರಿ ಅನ್ಕೊಂಡು ಸರಿ ಅನ್ಕೊಂಡೆ ಜೊತೆಯಲ್ಲಿದ್ದು ಜೊತೆಲಿದ್ದು ಅವರೆಲ್ಲ ಮನೆಗೆ ಹೋದ್ರು. ಆ ಮನೆಗೆ ಹೋದವರೆಲ್ಲ ಬೆಡ್ಶೀಟ್ ಎಲ್ಲ ಇವ್ರ ಬೆಡ್ಗೆ ಸೇರ್ಕೊಳ್ತಾ ಹೋದ್ರು.
ಕರ್ನಾಟಕದಲ್ಲಿ ಇಡೀ ಜನಕ್ಕೆ ಗೊತ್ತು ಯಾರು ಏನ್ ಮಾಡ್ತಾ ಇದಾರೆ ಅನ್ನೋದು. ಅವ್ರು ಮಾಡಿದ ಗುಂಪುಗಾರಿಕೆಯಲ್ಲಿ ಅವ್ರಾಗ ಅವರೇ ಮಾಡಿ ತುಂಡನ್ ಮಾರಾಯ ಅಂದಾಗ ಅವ್ರವರೇ ಮನೆಗೆ ಹೋದ್ರು ಹೊರ್ತು, ಇವಾಗ ನೆಕ್ಸ್ಟ್ ಒಬ್ರು ಅದೇ ಕರ್ಕೊಂಬಂದ್ ಇಲ್ಲಿ ನಿಲ್ಸಿದಾರೆ, ಅವ್ರನ್ನ ಲಾಸ್ಟ್ ಅಲ್ಲಿ ಕಳ್ಸ್ಕೊಡ್ಬೋದೇನೋ ನಮ್ ಪ್ರಕಾರ. ಯಾಕಂದ್ರೆ ಆಕ್ಚುಲಿ ಹೇಳ್ಬೇಕಂದ್ರೆ ಇಡೀ ಇಂಡಿಯಾದಲ್ಲಿ ಟ್ರೆಂಡಿಂಗ್ ಅಲ್ಲಿ ಇರೋದೇನೆ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರತಾಪ್ ಹೆಸರು. ಅವ್ರು ಟಿ ಆರ್ ಪಿ ಇಷ್ಟು ವರ್ಷದಲ್ಲಿ ಜಾಸ್ತಿ ಆಗಿರೋದು ಇಲ್ಲಿ ಪ್ರತಾಪ್ ಇಂದಾನೆ. ಆ ಲೆಕ್ಕಾಚಾರಕ್ಕೆ ಆ ಒಂದಿವ್ಸ ಟಿ ಆರ್ ಪಿ ದುಡ್ಡನ್ನ ಲೆಕ್ಕಾಚಾರ ಮನ್ಸ್ ಮಾಡಿ ಅವ್ರಿಗೊಂದ್ ಗೆಲ್ಸ್ಕೊಡ್ಬೇಕು ಲೆಕ್ಕಾಚಾರ ಪ್ರತಾಪ್ ಇಂದಾನೆ ಇದೆಲ್ಲ. ಜೈ ಪ್ರತಾಪ್ ಅಷ್ಟೇ.
ನಿಮ್ಗೆ ಯಾರು ವಿನ್ ಆಗ್ಬೇಕು ಮೇಡಮ್?
ನನ್ ಕಾರ್ತಿಕ್ ಆಗ್ಬೇಕು ಸರ್.
ಓಕೆ, ಕಾರ್ತಿಕ್ ಏನಕ್ಕೆ?
ಕಾರ್ತಿಕ್ ಏನಕ್ಕೆ ಅಂದ್ರೆ ಡೇ ಒನ್ ಇಂದ ತುಂಬಾ ಚೆನ್ನಾಗಿ ಗೇಮ್ ಆಡ್ಕೊಂಡ್ ಬಂದಿದ್ದಾರೆ. ಲಾಸ್ಟ್ ವೀಕ್ ಏನೋ ಒಂದ್ ಸ್ವಲ್ಪ ಒನ್ ವೀಕ್ ಏನೋ ಗೇಮ್ ಆಡಿಲ್ಲ ಅಂತ ಅನ್ನೋದಕ್ಕೋಸ್ಕರ ಅವ್ರನ್ನ ವಿನ್ ಮಾಡಲ್ಲ ಅನ್ನೋದು ತಪ್ಪಾಗುತ್ತೆ. ಸೊ ನಂಗೆ ಕಾರ್ತಿಕ್ ಇಷ್ಟ, ಕಾರ್ತಿಕ್ ವಿನ್ ಆಗ್ಬೇಕು.
ಓಕೆ, ಕಾರ್ತಿಕ್ ಬಿಟ್ರೆ ಇನ್ಯಾರು ವಿನ್ ಆಗ್ಬೇಕು?
ಆ, ಕಾರ್ತಿಕ್ ಬಿಟ್ರೆ ಪ್ರತಾಪ್ ಆದ್ರೆ ಓಕೆ, ಇಲ್ಲಾಂದ್ರೆ ನಂಗೆ first Karthik preference.
ಹ್ಮ್. Okay okay ಇಲ್ಲಿ ಮೈಂಡ್ ಗೇಮ್ ಯಾರು ಆಡ್ತಾ ಇದಾರೆ?
Mind game Vinay.
Okay okay double game?
Double game Sangeetha.
Okay okay Sangeetha ಕಂಡ್ರೆ ನಿಮ್ಗೆ ಆಗೋದಿಲ್ಲ ಅನ್ಸುತ್ತೆ.
ಖಂಡಿತವಾಗ್ಲೂ ಇಲ್ಲ ಸರ್.
ತಿರುಗಿ ತಿರುಗಿ ಆ ಕಡೆನೇ ನೋಡ್ತೀಯಲ್ವಾ, ನಾಚಿಕೆ ಆಗಲ್ವಾ ನಿಂಗೆ? ಹೋಗು, ಅಲ್ಲೇ ಇದ್ಬಿಡಂತೆ.
ಹಣೆ ಮೇಲೆ ಎರಡು ವೈಟು ಒಂದ್ ರೆಡ್ಡು.
ಹಾ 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 ಓಕೆ ಓಕೆ ವರ್ಸ್ಟ್ ಗೇಮ್ ಯಾರು ಆಡ್ತಾ ಇದಾರೆ ಮೇಡಮ್ ಇಲ್ಲಿ ಬಿಗ್ ಬಾಸ್?
ವರ್ಸ್ಟ್ ಅಂತ ವರ್ಸ್ಟ್ ಅಂತ ಹೇಳಕ್ ಆಗಲ್ಲ, ಚೆನ್ನಾಗಿ ಆಡ್ತಾ ಇದಾರೆ. ಬಟ್ ವರ್ತೂರ್ ಆಫ್ ಫಿಫ್ಟಿ ಡೇಸ್ ಆದ್ಮೇಲೆ ವರ್ತೂರ್ ಸ್ಟಾರ್ಟ್ ಮಾಡಿದ್ದಾರೆ. ಹಂಗ ಅವ್ರನ್ನ ತಗೊಂಡ್ರೆ ವೇಸ್ಟ್ ಅಂತ ಹೇಳ್ಬೋದು, ವರ್ಸ್ಟ್ ಆಗಿ ಆಡ್ತಾ ಇದಾರೆ ಅಂತ.
ಓಕೆ ಓಕೆ ನಿಮ್ಗೆ ಯಾರು ಇಷ್ಟ ಮೇಡಮ್?
ನಂಗೆ ಕಾರ್ತಿಕ್.
ಕಾರ್ತಿಕ್. ಕಾರ್ತಿಕ್ ಯಾಕೆ ಗೆಲ್ಬೇಕು ಮೇಡಮ್?
ಅವನ ಪೇಷನ್ಸ್ ಲೆವೆಲ್, ಅವನ ಆಟ ಆಡಿರೋ ರೀತಿ ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ.
ಹಾ. ಓಕೆ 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 ಕಾರ್ತಿಕ್ ಬಿಟ್ರೆ?
ವರ್ತೂರ್.
ವರ್ತೂರ್ ಸಂತೋಷ್.
ಹೌದು.
ಓಹೋ ಹೋ ಹಳ್ಳಿಕಾರ್.
ಹೌದು.
ಓಕೆ, ನೆಕ್ಸ್ಟ್ ಮೇಡಮ್, ಇದ್ರಲ್ಲಿ ಮೈಂಡ್ ಗೇಮ್ ಯಾರು ಅಂತ ಚೆನ್ನಾಗ್ ಆಡ್ತಾ ಇದಾರೆ?
Mind game Pratap.
Pratap. Double game ಆಡ್ತಾ ಇರೋದು?
Tukali.
Oh okay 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 madam, okay. ನಿಮ್ಗೆ?
ನಮ್ ಕಾರ್ತಿಕ್ ವಿನ್ ಆಗ್ಬೇಕು ಸರ್.
ಹಾ ಹಾ ಕಾರ್ತಿಕ್ ಯಾಕೆ ಮೇಡಮ್ ನಿಮ್ಗೆ?
ಡೇ ಒನ್ ಇಂದ ಚೆನ್ನಾಗಿ ಆಡ್ಕೊಂಡ್ ಬರ್ತಾ ಇದ್ದಾರೆ.
ಹ್ಮ್.
ಬಟ್ ಏನಂತ ಅವ್ರು ಮೈಂಡ್ ಅಲ್ಲಿ ಒಂದು ಇಟ್ಕೊಂಡು ಬಾಯಲ್ಲಿ ಒಂದು ಹೇಳೋದಿಲ್ಲ. ಅವ್ರಿಗೆ ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅನ್ಸುತ್ತೆ ಅವ್ರನ್ನೇ ಎಲಿಮಿನೇಷನ್ ಮಾಡ್ತಾರೆ.
ಹ್ಮ್.
ಸೊ ಅದರಿಂದ ಸ್ವಲ್ಪ ಟ್ರೋಲ್ ಆಗಿದ್ದಾರೆ ಅಷ್ಟೇ ಬಿಟ್ರೆ ಅವ್ರು ಹೇಗೆ ಆಡ್ಬೇಕು ಅದೇ ತರನೇ ಆಡ್ತಾ ಇದ್ದಾರೆ. ಹಂಗಾಗಿ ಅವರು ಸ್ವಲ್ಪ ಕಷ್ಟದಿಂದ ಬಂದಿರೋದ್ರಿಂದ ಪೇಷನ್ಸ್ ತುಂಬಾ ಚೆನ್ನಾಗಿದೆ. So, ಎಲ್ಲಾರು ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಳ್ತಾರೆ. ಹಂಗಾಗಿ ಅವರೇ ವಿನ್ ಆಗ್ಬೇಕು ಅನ್ನೋದು ನಂಗೆ ತುಂಬಾ ಆಸೆ.
ಕಾರ್ತಿಕ್ ಬಿಟ್ರೆ?
ಕಾರ್ತಿಕ್ ಬಿಟ್ರೆ ಪ್ರತಾಪ್ ಓಕೆ ಸರ್.
ಹಾ ಹಾ ಇದ್ರಲ್ಲಿ ಡಬಲ್ ಗೇಮ್ ಮಾಡ್ತಾ ಇರೋದು ಯಾರು?
ಡಬಲ್ ಗೇಮ್ ಸಂಗೀತ ಆಡ್ತಾ ಇದ್ದಾಳೆ.
ಹಾ
ಯಾರ ಜೊತೆ ಹೆಂಗ್ ಹೆಂಗ್ ಆಡ್ಬೇಕು, ಯಾವ್ಯಾವ ಟೈಮಲ್ಲಿ ಹೆಂಗ್ ಹೆಂಗ್ ಆಡ್ಬೇಕು, ಯಾರನ್ನ ಹೆಂಗ್ ಹೆಂಗ್ ಯೂಸ್ ಮಾಡ್ಕೊಬೇಕು ಅಂತ ಚೆನ್ನಾಗಿ ಗೊತ್ತು ಅವಳಿಗೆ.
ಹಾ ಹಾ
ಸೊ ಫಸ್ಟ್ ಅದರೆಲ್ಲ ಕಾರ್ತಿಕ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ಲು. ಆಮೇಲೆ ನೆಕ್ಸ್ಟ್ ವಿನಯ್ ಜೊತೆ ಹೋದ್ಲು.
ವಿನಯ್ ಒಳ್ಳನಾಗ್ಬಿಟ್ಟ.
ವಿನಯ್ ಕೂಡ ಒಳ್ಳೆನಾದ, ಅವನ ಜೊತೆ ಸ್ವಲ್ಪ ಯೂಸ್ ಮಾಡ್ಕೊಂಡ್ಲು. ತಿರ್ಗಾ ಮತ್ತೆ ಕಾರ್ತಿಕ್ ಹತ್ರ ವಾಪಸ್ ಬಂದ್ಲು. ಇವಾಗ ತಿರ್ಗಾ ಪ್ರತಾಪ್ ಇಟ್ಕೊಂಡಿದ್ದಾರೆ. ಪ್ರತಾಪ್ ಯಾಕೆ ಇಟ್ಕೊಂಡಿದ್ದಾರೆ ಅಂದ್ರೆ ಅವ್ನು ಸ್ವಲ್ಪ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದ್ದಾನೆ, ಅವ್ನು ಇಟ್ಕೊಂಡ್ರೆ ನಾನು ವಿನ್ ಆಗ್ಬೋದು ಅನ್ನೋದೊಂದು ಮೈಂಡ್ ಗೇಮ್ ಅಲ್ಲಿ ಅವಳು ಈ ಪ್ರತಾಪ್ ಜೊತೆ ಚೆನ್ನಾಗಿದ್ದಾರೆ ತಮ್ಮ ತಮ್ಮ ಅನ್ಕೊಂಡು. ಫಸ್ಟ್ ಎಲ್ಲ ಗೊತ್ತಿರಲಿಲ್ಲ ಅವಳಿಗೆ ತಮ್ಮ ಅವನೇ ಅಂತ.
ಹ್ಮ್
ಅವಾಗೆಲ್ಲ ಇಷ್ಟ ಆಗ್ತಾ ಇರಲಿಲ್ಲ, ಇವಾಗ ಇಷ್ಟ ಆಗ್ತಾ ಇದ್ದಾರೆ. ಹಂಗಾಗಿ ಡಬಲ್.
ಹೆಸರು?
ಸುಮಿತ್ರಾ.
ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮಗೆ?
ಪ್ರತಾಪ್.
ಓ, ಪ್ರತಾಪ್. ಪ್ರತಾಪೇ ಗೆಲ್ಬೇಕಾ?
ಹೌದು.
ಪ್ರತಾಪ್ ಬಿಟ್ರೆ?
ಪ್ರತಾಪ್, ಕಾರ್ತಿಕ್.
ಹಾಂ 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 ಪ್ರತಾಪ್ ಏನಕ್ಕಮ್ಮ ಗೆಲ್ಬೇಕು ನಿಮಗೆ?
ಬಡವ, ರೈತರ ಮಗ, ಅದರಿಂದ.
ಹಾಂ ಹಾಂ ಓಕೆ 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 ಇಲ್ಲಿ ಡಬಲ್ ಗೇಮ್ ಯಾರು ಆಡ್ತಾ ಇದ್ದಾರೆ ಬಿಗ್ ಬಾಸಲ್ಲಿ?
ಡಬಲ್ ಗೇಮು ತುಕಾಲಿ.
ಹಾಂ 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 ತುಕಾಲಿ ಆಡ್ತಾ ಇದ್ದಾರೆ. ಓಕೆ, ನಿಮ್ಗೆ ಇವಾಗ ಮೈಂಡ್ ಗೇಮ್ ಆಡೋದು ಯಾರು ಈಗ ಅನ್ನಿಸ್ತಾರೆ ಇದರಲ್ಲಿ?
ಅದೇ ಪ್ರತಾಪೇ ಬರಬೇಕು.
ಪ್ರತಾಪೆ. ಓಕೆ ಓಕೆ ಅಮ್ಮ.
ಸರ್.
ನಿಮ್ಮ ಹೆಸರು?
ಮಾಲಾ ಅಂತ.
ಓಕೆ, ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ ಸರ್, ನೋಡ್ತೀವಿ.
ನಿಮ್ಗೆ ಯಾರು ವಿನ್ ಆಗ್ಬೇಕು ಇದರಲ್ಲಿ?
ಪ್ರತಾಪ್.
ಹೌದು, ಪ್ರತಾಪ್ ಬಿಟ್ರೆ?
ಹ್ಞೂ. ಪ್ರತಾಪ್ ಬಿಟ್ಟರೆ ವಿನಯ್.
ಓಕೆ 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 ನಿಮ್ಗಿಬ್ಬರು ಇಷ್ಟ ಹಂಗಾದ್ರೆ?
ಇಲ್ಲ, ನನ್ಗೆ ಪ್ರತಾಪ್ ಅಂದರೆ ಇಷ್ಟ. ಯಾಕಂದರೆ ಅವ್ನು ರೈತರ ಮಗ, ರೈತರ ಪರವಾಗಿ ಮಾತಾಡ್ತಾನಲ್ಲ, ಅದಕ್ಕೆ ನಮಗೂ ಖುಷಿ.
ಹಾಂ ಓಕೆ ಓಕೆ ಇದರಲ್ಲಿ ಡಬಲ್ ಗೇಮ್ ಯಾರು ಆಡ್ತಾ ಇದ್ದಾರಮ್ಮ?
ಡಬಲ್ ಗೇಮ್ ಇಬ್ಬರು ಆಡ್ತಾರೆ, ತುಕಾಲಿ.
ಹಾಂ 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 ಓಕೆ ಓಕೆನಮ್ಮ, thanks. Sir ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಚೌಡಯ್ಯ.
ಸರ್ ನೀವು ಬಿಗ್ ಬಾಸ್ ಫಾಲೋ ಮಾಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ.
ನೋಡ್ತೀವಿ, ಡೈಲಿ ನೋಡ್ತೀವಿ.
ಹಾಂ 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 ಮೇಡಮ್ ನಿಮ್ಮ ಹೆಸರು?
Dhanalakshmi.
Okay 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 ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದು, ಡೈಲಿ ನೋಡ್ತಿದ್ದೀವಿ.
ಓಕೆ. ಪುಟ್ಟ ನಿನ್ನ ಹೆಸರು?
ದೀಕ್ಷಿತ್.
ಓಕೆ, ನೀನು ಬಿಗ್ ಬಾಸ್ ನೋಡ್ತಾ ಇದೀಯಾ?
ಹಾ, ನೋಡ್ತೀನಿ.
ಓಕೆ. ಪಾ ನಿನ್ನ ಹೆಸರು?
ಗಮ್ಯಶ್ರೀ.
ಹಾ ಹಾ ನೀನು ಬಿಗ್ ಬಾಸ್ ನೋಡ್ತಾ ಇದೀಯಾ?
ಹಾ.
ನೀನ್ ಯಾವ ಸ್ಕೂಲ್ ಓದೋದು?
Cluny convent.
Cluny ಕಾನ್ವೆಂಟಾ? ನೀನ್ ಯಾವ ಸ್ಕೂಲು?
ಕೇಂದ್ರೀಯ ವಿದ್ಯಾಲಯ.
ಓಕೆ ಓಕೆ ಯಾವ ಸ್ಟ್ಯಾಂಡರ್ಡ್ ನೀವು?
ನಾನು ಸೆಕೆಂಡ್ ಬಿ.
ನೀನು?
ನಾನು ಫಸ್ಟ್.
ಓ ಓಕೆ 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 ಸರ್ ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಮಂಜುನಾಥ್ ಅಂತ, Manjunath Lakkaswamy.
ಹಾ Okay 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 sir ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ ಸರ್.
ಓಕೆ ಓಕೆ
ನಾನು ಯಾವ ಇಯರು ನೋಡಿಲ್ಲ, ಈ ವರ್ಷ ನೋಡಿದ್ದೀನಿ.
ಹಾ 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 ಓಕೆ
ತುಂಬಾ ಇಷ್ಟ ಆಯ್ತು ಬಿಗ್ ಬಾಸ್ ಕಾರ್ಯಕ್ರಮ.
ಓಕೆ ಸರ್ ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಯಾರು ತುಂಬಾ ಇಷ್ಟ?
ನನಗೆ ಮೂರ್ ಜನ ತುಂಬಾ ಇಷ್ಟ.
ಓಕೆ.
ಒಬ್ರು ವರ್ತೂರ್ ಸಂತೋಷು, ಮತ್ತೆ ಪ್ರತಾಪ್, ಮತ್ತೆ ಸಂಗೀತ ಶೃಂಗೇರಿ.
ಹಾ ಓಕೆ ಸರ್ ಇವಾಗ ಆರ್ ಜನ ಬಂದಿರೋದು ನಿಮ್ಗೆ ಯಾರ್ಯಾರು ಅಂತ ಗೊತ್ತಲ್ವಾ ನಿಮ್ಗೆ?
ಗೊತ್ತು ಸರ್.
ಓಕೆ, ಅವ್ರಲ್ಲಿ ಆರ್ ಜನ ಬಂದಿರೋರು ಹರಹರಿ ಇರೋರೇನೆ?
ಎಲ್ಲ ಯೋಗ್ಯತೆ ಇರೋರೇ ಬಂದಿರೋದು.
ಓಕೆ.
ಆರು ಜನ.
ಓಕೆ, ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗೆಲ್ಬೇಕು ಅನ್ಸೋಂತ ವ್ಯಕ್ತಿ ಯಾರು?
ಸರ್, ನನ್ನ ಪ್ರಕಾರ ಆ, ವರ್ತೂರ್ ಸಂತೋಷ್ ಗೆಲ್ಬೇಕು ಅಂತ ನನಗೆ ಬಹಳ ಇಷ್ಟ ಇದೆ.
ಓಕೆ.
ಪ್ರತಾಪ್ ಗೆದ್ರುನು ಸಂತೋಷ, ಮತ್ತೆ ಸಂಗೀತ ಶೃಂಗೇರಿ ಗೆದ್ರುನು ಸಂತೋಷ ಆಗುತ್ತೆ ಸರ್.
ಹಾ, ಓಕೆ ಓಕೆ
ಒಂದು ಲೇಡಿ ಕನ್ಸ್ ಅವರು ಲೇಡಿ ಆಗಿ ಅಷ್ಟು ಒಬ್ರೇ ಬಿಗ್ ಬಾಸ್ ಕಾರ್ಯಕ್ರಮದಿಂದ ಇರೋದ್ರಿಂದ ಲೇಡೀಸ್ ಆಗಿ ಎಲ್ಲರ ಜೊತೆ ಫೈಟ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿರೋದು ನಮಗೆ ಬಹಳ ಖುಷಿ ಆಗಿದೆ. ಅವ್ರ ಮೂರ್ ಜನದಲ್ಲಿ ಯಾರು ಗೆದ್ರು ನಮ್ಗೆ ಖುಷಿ ಆಗುತ್ತೆ ಸರ್.
ಸರ್, ಇಷ್ಟು ಟೋಟಲ್ ನೀವು ಗೇಮ್ ನೋಡಿರೋದ್ರಲ್ಲಿ ಈ ಆರು ಜನದಲ್ಲಿ ಯಾರು ಡಬಲ್ ಗೇಮ್ ಆಡ್ತಾರೆ?
ಸರ್, ತುಕಾಲಿ ಸಂತೋಷ್ ಅಂತ ಸರ್.
ತುಕಾಲಿ ಸಂತೋಷ್. ಯಾವ ರೀತಿ ಹೇಳ್ತೀರಾ ನೀವು?
ಹೌದು ಸರ್. ಅವರು ನಾನು ನೋಡ್ದಂಗೆ ಅವರು ಇಲ್ಲೊಂದ್ ಮಾತಾಡ್ತಾರೆ, ಅಲ್ಲೊಂದ್ ಮಾತಾಡ್ತಾರೆ. ಮೊನ್ನೆ ನಡೆದಿರೋ ಇನ್ಸಿಡೆಂಟ್ ಅಲ್ಲೇ ಪ್ರತಾಪ್ ನೀನು ವಿನಯ್ ಹತ್ರ ಚೆನ್ನಾಗಿ ಮಾತಾಡ್ದೆ ಅಂತ ಬಾತ್ರೂಮ್ ಹತ್ರ ಹೇಳ್ತಾರೆ. ತಿರ್ಗಾ ಬಂದು ವಿನಯ್ ಹತ್ರ ಅಲ್ಲಿ ಜೈಲ್ ಹತ್ರ ಕುತ್ಕೊಂಡು ನಿನ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿದ್ನಲ್ಲ ವೇ- ಅಂತ ಹೇಳ್ತಾ ಇದ್ದ. ಆ ತರ ಗುಣಗಳು ಇರ್ಬಾರ್ದು ಸರ್, ನೇರವಾಗಿರ್ಬೇಕು.
ಹ್ಮ್
ಆ ಅಷ್ಟೇ ಸರ್ ಹೇಳೋದು.
ಮೈಂಡ್ ಗೇಮ್ ಯಾರು ಆಡ್ತಾ ಇದಾರೆ ಈಗಿದ್ರೆ?
ಮೈಂಡ್ ಗೇಮು ಯಾರು?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಆ ನನ್ನ ಪ್ರಕಾರ ವಿನಯ್ ಸರ್.
Vinay.
ಅವರು ಫಸ್ಟ್ ಫಸ್ಟ್ ಎಲ್ಲ ಅಗ್ರೆಷನ್ ಆಗಿದ್ರು. ಈಗ ಅವರು ಪ್ರತಾಪ ಅವ್ರಿಗೆ ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ವರ್ತೂರ್ ಸಂತೋಷ್ ಅವ್ರಿಗೆ ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ಶೃಂಗೇರಿ ಇವರು ಸಂಗೀತ ಶೃಂಗೇರಿ ಅವ್ರಿಗೆ ಫಾಲೋವರ್ಸ್ ಜಾಸ್ತಿ ಇದ್ದಾರೆ ಅನ್ಬಿಟ್ಟು ಅವ್ರ ಹತ್ರ ಸ್ವಲ್ಪ ಸಾಫ್ಟ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ ಈಗ. ಆದ್ರೆ ವಿನಯ್ ಅವ್ರದ್ದು ಇರೋ ಕ್ಯಾರೆಕ್ಟರ್ಗೆ ಈಗ ಅವರು ಸಾಫ್ಟ್ ಆಗಿದ್ದಾರೆ. ಏನಂದ್ರೆ ಮೈಂಡ್ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಅರ್ಥ sir.
Okay okay sir, thank you sir.
Thank you.
ನಿನ್ಗೆ ಯಾರು ಪುಟ್ಟ ಇಷ್ಟ ಬಿಗ್ ಬಾಸ್ ಅಲ್ಲಿ?
ಸಂಗೀತ ಶೃಂಗೇರಿ.
ಸಂಗೀತ ಶೃಂಗೇರಿ. ಸಂಗೀತ ಶೃಂಗೇರಿನೇ ಗೆಲ್ಬೇಕಾ?
ಹಾ.
ಹೌದು. ಏನ್ ಇಷ್ಟ ನಿನಗೆ ಸಂಗೀತ ಶೃಂಗೇರಿಲಿ?
ಲೇಡೀಸೇ ಗೆಲ್ಬೇಕು, ಲೇಡೀಸ್ ದಂಡನೇ ಗೆಲ್ಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
Wow wow, super super super. Ladies ಬಿಟ್ರೆ ಇನ್ಯಾರು ಗೆಲ್ಬೇಕು?
ಆ Varthur Santhosh.
Wow, super super. ಮಾ ಗೇಮ್ ಅಲ್ಲಿ ನಿನ್ಗೆ ಟೋಟಲ್ ಗೇಮ್ ಅಲ್ಲಿ ಏನ್ ಇಷ್ಟ ಆಗಿದೆ?
ಆ ಗೇಮ್ಸ್ ಆಡಿಸ್ತಾಳಲ್ಲ, ಅದ್ ಅದಿಷ್ಟ.
ಓಕೆ ಓಕೆ, ಸೂಪರ್ ಮಾ. ನಿನ್ ನಿನ್ಗೆ ಯಾವ್ದು ಇಷ್ಟಪ್ಪ? ಯಾರು ಇಷ್ಟ ನಿನ್ಗೆ?
ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್. ವಾ, ವರ್ತೂರ್ ಸಂತೋಷ್ ಹಳ್ಳಿಕಾರ್ ಹಸು ಸಾಕ್ತಾರೆ ಅಂತನ ಅವರು?
ಅಲ್ಲ, ಅವ್ರು ಅವ್ರು ಚೆನ್ನಾಗ್ ಆಡ್ತಾರೆ, ಅವರೇ ಗೆಲ್ಬೇಕು ಅಂತ ಆಸೆ.
ಮತ್ತೆ ಅವ್ರದ್ರಲ್ಲಿ ಯಾವ ಗೇಮ್ ಇಷ್ಟ ಆಗಿದೆ ನಿನ್ಗೆ?
ಎಲ್ಲ.
ಎಲ್ಲ ಗೇಮಾ? ವಾವ್ ವಾವ್, ಸೂಪರ್. ಅಕ್ಕ ಮೇಡಮ್, ನಿಮ್ಮ ಯಾರನ್ನ ಇದ್ ಮಾಡ್ತೀರಾ?
Varthur Santosh.
Okay okay okay, Varthur Santosh ಅವರು ನಿಮ್ಗೆ ಇದು.
ಯಾಕಂದ್ರೆ ಕಲ್ಮಶ ಇಲ್ಲ ಅವ್ರ ಮನ್ಸಲ್ಲಿ.
ಹಾ, ಓಕೆ ಓಕೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಂತ ಅನ್ಬಿಟ್ಟು.
ಹೌದು,
ಹಾ, ಎಲ್ಲಾರನು ಫ್ರೆಂಡ್ಲಿ ಆಗಿ ನೋಡ್ಕೊಂತಾರೆ.
ಫ್ರೆಂಡ್ಲಿ ಆಗಿ ನೋಡ್ತಾರೆ, ಏನೇ ಇದ್ರು ಇದಾಗಿ ತಗೊಂತಾರೆ.
ಹಾ ಹಾ,
ಅವರೇ ಗೆಲ್ಬೇಕು ಅಂತ ನಮ್ಮ ಆಸೆ.
ಓಕೆ ಓಕೆ ಓಕೆ, thanks.
ಹಾ ಸರ್, ನಿಮ್ಗೆ?
ನಾವು ವರ್ತೂರ್ ಸಂತೋಷ್ ಗೆಲ್ಬೇಕು ಅಂತ.
ಸರ್, ಏನ್ ಸರ್ ಎಲ್ಲ ನಿಮ್ಮ ಇದ್ರಲ್ಲೇ ವರ್ತೂರ್ ಸಂತೋಷ್ಗೆನೆ ಫುಲ್ ಸ್ಟ್ರಾಂಗ್ ಇದಿದೆ.
Why why I don't understand.
Strong ಅಂದ್ರೆ ಅವರು ಡಬಲ್ ಗೇಮ್ ಇಲ್ಲ, ಅವ್ರ ಆಟ ಆಡ್ತಾರೆ, ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ, ಅವ್ರದ್ ಹಿಂಗೆ ಅವ್ರದ್ ಹಂಗೆ ಅನ್ನೋ ಇದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅವ್ರು ಹೇಳ್ಬಿಟ್ಟಿದ್ದಾರೆ, ನಾನು ಗೆದ್ದಿದ್ದ ಅಮೌಂಟ್ನು ಹಳ್ಳಿ ಐಕಾರವ್ರಿಗೆ ಕೊಡ್ತೀನಿ ಅಂತ.
ಹ್ಮ್
ಅದು
ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಒಂದ್ ದೊಡ್ಡ ಗುಣ. ಹಂಗಾಗಿ ಅವ್ರು ಗೆದ್ರೆ ತುಂಬಾ ಒಳ್ಳೇದು.
ಓಕೆ ಸರ್, ಇದರಲ್ಲಿ ಇಷ್ಟು ಗೇಮ್ ನೋಡಿದ್ರದ್ರಲ್ಲಿ ಡಬಲ್ ಗೇಮ್ ಯಾರು ಆಡ್ತಾರೆ ಅನ್ಸುತ್ತೆ ನಿಮ್ಗೆ?
ಎಲ್ಲಾರು ಆಲ್ಮೋಸ್ಟ್ ಆಡ್ತಾ ಇದಾರೆ, ಬಟ್ ಸಂತೋ ವರ್ತೂರ್ ಸಂತೋಷಲ್ಲಿ ಆ ಗುಣಗಳಿಲ್ಲ.
ಹಾ Okay, mind game sir, mind game ಯಾರು ಪ್ಲೇ ಮಾಡ್ತಾರೆ?
ಮೈಂಡ್ಗೆ ಮೋಸ್ಟ್ಲಿ ವಿನಯ್ ಅವ್ರು ಮಾಡ್ತಾರೆ.
ಓಕೆ, ಇದ್ರಲ್ಲಿ ವರ್ತೂರ್ ಸಂತೋಷ್ ಬಿಟ್ರೆ ಇನ್ ಯಾರು ಗೆಲ್ಬೇಕು ಅನ್ಸುತ್ತೆ ನಿಮ್ಗೆ?
ವರ್ತೂರ್ ಸಂತೋಷ್ ಬಿಟ್ರೆ ಪ್ರತಾಪ್ ಗೆಲ್ಬೇಕು, ಬಟ್ ಆತನು ಅಷ್ಟ್ರಲ್ಲೇ. ಬಟ್ ನಮ್ಗನ್ಸೋದು ವರ್ತೂರೇ ಗೆಲ್ಬೇಕು ಅಂತ.
Okay okay, thank you so much sir. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮಂಜುಳಾ ಮಂಜುನಾಥ್.
ಓಕೆ, ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಅನ್ಕೊಂತೀನಿ ನಾನು. ಬಿಗ್ ಬಿಗ್ ಬಾಸಲ್ಲಿ ಟೋಟಲ್ ಇವಾಗ ಟಾಪ್ ಸಿಕ್ಸಲ್ಲಿ ಬಂದಿರೋರು ಎಲ್ಲರೂ ನಿಮಗೆ ಓಕೆ ಅಂತಾರ?
ಹೌದು ಸರ್, ನೋಡ್ತಾ ಇದ್ದೀವಿ. ಕಂಟೆಸ್ಟೆಂಟ್ ಆಗಿ, ಆ್ಯಸ್ ಎ ಕಂಟೆಸ್ಟೆಂಟ್ ಆಗಿ ಓಕೆ, ಬಟ್ ವಿನ್ ಆಗೋದಂತೂ ವರ್ತೂರು ಸಂತೋಷ್ ಅವರೇ ವಿನ್ ಆಗ್ಬೇಕು ಸರ್.
ಹ್ಞೂ ವರ್ತೂರ್ ಸಂತೋಷ್ ಹಂಗಂದ್ರೆ ನಿಮ್ಗೆ ಫೇವ್ರೇಟು.
ಎಸ್,
ವರ್ತೂರ್ ಸಂತೋಷ ಏನಕ್ಕೆ ವಿನ್ ಆಗ್ಬೇಕು ನಿಮಗೆ?
ಅವರು ಆ ರೈತರಿಗೆ ಹೆಲ್ಪ್ ಮಾಡ್ತಾರೆ.
ಓಕೆ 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 ಇವಾಗ ವರ್ತೂರ್ ಸಂತೋಷ್ ಬಿಟ್ಟರೆ ಬೇರೆ ಯಾರು ವಿನ್ ಆಗಬೇಕು ಅನಿಸುತ್ತೆ?
ವಿನಯ್,
ಓಕೆ, ಇಲ್ಲಿ ಡಬಲ್ ಗೇಮ್ ಆಡ್ತಿರೋರು ಯಾರು ಮೇಡಮ್?
ಸಂಗೀತ.
ಓಕೆ, ಸಂಗೀತ ಯಾವ ಥರ ಹೇಳ್ತೀರಾ ನೀವು ಡಬಲ್ ಗೇಮ್ ಅಂತ?
ಕಾರ್ತಿಕ್ ವಿಷಯದಲ್ಲೇ ತಗೊಳ್ಳಿ ಸರ್, ಒಂದು ಫ್ರೆಂಡ್ಶಿಪ್ನ ಫ್ರೆಂಡ್ಶಿಪ್ ಆಗಿ ತಗೋಬೇಕು.
ಹ್ಞೂ
ಅದು ಗೇಮ್ ಆಗಿ ತಗೊಂಡ್ರೆ ಇದೇ ಥರ ಆಗೋದು. ಕಾರ್ತಿಕ್ ಎಷ್ಟು ಸರಿ ಸಾರಿ ಕೇಳ್ಕೊಂಡವರು ಸಂಗೀತ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ.
ಓಕೆ, ಈಗ ಇದರಲ್ಲಿ ಮೈಂಡ್ ಗೇಮ್ ಯಾರು ಆಡ್ತಾ ಇದ್ದಾರೆ?
Pratap Sangeetha.
Okay, Pratap Sangeetha mind game ಆಡ್ತಾ ಇದ್ದಾರೆ.
ಎಸ್.
ಈಗ ವರ್ತೂರು ಮತ್ತು ತುಕಾಲಿ ಬಗ್ಗೆ ನಿಮ್ಗೇನು ಅನಿಸಿಕೆ ಅವ್ರ ಫ್ರೆಂಡ್ಸ್?
ತುಕಾಲಿ ಅವರು ಒಂದು ಮನೆಯಲ್ಲಿ ಹೆಂಗೆ ಸಂತೋಷವಾಗಿರ್ಬೇಕು, ಎಲ್ಲರೂ ನಗ್ಸ್ಕೊಂಡು ಆ ಥರ ಇದ್ದಾರೆ.
ಹೌದು, ಹಾಂ,
ತುಕಾಲಿ ಮೈಂಡ್ ಗೇಮ್ ಆಡ್ತಾ ಇಲ್ಲ. ವರ್ತೂರ್ ಸಂತೋಷ್ ಪ್ಯೂರ್ ಹಾರ್ಟೆಡ್.
ಅವರಿಬ್ಬರು ಫ್ರೆಂಡ್ಶಿಪ್ ನಿಮ್ಗೆ ಓಕೆನಾ?
ಹೌದು
ಓಕೆ, ತುಂಬ ಖುಷಿ ಕೊಡುತ್ತೆ ನಿಮ್ಗೆ ಅವರಿಬ್ಬರದಲ್ಲಿ.
ಹೌದು ಹೌದು.
ಓಕೆ, thank you.
ಅದಕ್ಕೆ ಅಲ್ವಾ ಸರ್ ಈ ಸೀಸನಲ್ಲಿ ಟಾಪ್ ಕಂಟೆಸ್ಟೆಂಟ್ ಫೈವ್ ಇರಬೇಕಿತ್ತು, ಸಿಕ್ಸ್ ಮಾಡಿರೋದು ಅಲ್ವಾ?
ಹಾಂ ಹಾಂ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್
ಫ್ರೆಂಡ್ಶಿಪ್ ಒಳ್ಳೇದಿದೆ.
ಹೌದು, thank you madam.
Okay, thank you.
ನಮಸ್ತೆ
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಬೈಲಪ್ಪ ಅಂತ ಸರ್.
ಓಕೆ ಸರ್, ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅನ್ಕೊತೀನಿ.
ಹಾಂ, ನೋಡ್ತಾ ಇದ್ದೀನಿ ಸರ್.
ಓಕೆ, ಬಿಗ್ ಬಾಸಲ್ಲಿ ಯಾರು ಸರ್ ನಿಮಗೆ ಫೇವ್ರೇಟು?
ಫೇವ್ರೇಟ್ ಅಂದರೆ ಎಲ್ಲರೂ ಫೇವ್ರೇಟೇ, ಬಟ್ ವರ್ತೂರ್ ಗೆಲ್ಲಬೇಕು.
ಹಾಂ ಹಾಂ
ಸೊ ಯಾಕೆಂದರೆ ಸ್ವಲ್ಪ ಹಳ್ಳಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದಾರಲ್ವಾ, ಸೊ ಅದು ಅದಕ್ಕಿಂತ ವರ್ತೂರ್ ಗೆಲ್ಬೇಕು ಅನಿಸುತ್ತೆ.
ಹಾಂ ಅಂದರೆ ನಿಮ್ಮ ಕಣ್ ಕಂಪ್ಲೀಟ್ ನಿಮ್ಮದು ಏನು ಕುಟುಂಬ ಇದೆ, ಕುಟುಂಬ ಬಳಗ ಎಲ್ಲರೂ ವರ್ತೂರ್ ಅಂತಲೇ ಹೇಳ್ತಾ ಇರೋದು.
ಸೊ ಓಕೆ, ಅದೊಂಥರ ಓಕೆ.
ಹ್ಞೂ
ಯಾಕಂದರೆ ಕೆಲವರು ಹಳ್ಳಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಿರೋದು ಬಾಯ್ ಬಿಟ್ಟು ಹೇಳಿದ್ದಾರೆ ವರ್ತೂರವರು.
ಹಾಂ ಹಾಂ
ಸೊ ಅದರಿಂದ ಎಲ್ಲರೂ ಇಷ್ಟಪಡ್ತಾರೆ ಅವ್ರನ್ನ.
ಓಕೆ, ಈ ಟೋಟಲ್ ಗೇಮಲ್ಲಿ ಡಬಲ್ ಗೇಮ್ ಆಡ್ತಾ ಇರೋರು ಯಾರು ಸರ್?
ಡಬಲ್ ಗೇಮ್ ಅಂತ ವರ್ತೂರ್ ಬಿಟ್ಟು ಮಿಕ್ಕಿದ್ರೆಲ್ಲ ಆಡಿದ್ದಾರೆ, ಎಲ್ಲರೂ ಆಡಿದ್ದಾರೆ, ಐದು ಜನನೂ ಆಡಿದ್ದಾರೆ ಡಬಲ್ ಗೇಮು.
ಹಾಂ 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 ಹಾಂ
ಸೊ ಒಬ್ಬೊಬ್ರದ್ದು ಹಂಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ, ಕೆಲವ್ರಿಗೆ ಗೊತ್ತಾಗಲ್ಲ.
ಹ್ಞೂ
ಸೊ ಇವ್ರದ್ದು ನೋಡಿ ತುಕಾಲಿ ಸಂತೋಷ್ ಇದಾರಲ್ಲ, ಅವರು ಡಬಲ್ ಗೇಮ್ ಆಡ್ತಾರೆ, ಹಿಂದೆನೂ ಮಾತಾಡ್ತಾರೆ ಮುಂದೆನೂ ಮಾತಾಡ್ತಿರ್ತಾರೆ. ಸೊ ಅವರು ಡಬಲ್ ಗೇಮ್ ಮಾಡಿದ್ದಾರೆ, ಎಲ್ಲರೂ ಆಡಿದ್ದಾರೆ ಡಬಲ್ ಗೇಮು.
ಹ್ಞೂ
ವರ್ತೂರು ಇರೋದ್ರಲ್ಲಿ ಬೆಸ್ಟು ಡಬಲ್ ಗೇಮ್ ಅಂತ ಅನಿಸ್ತಾ ಇಲ್ಲ ಅವ್ರು ಮಾಡೋದು.
ಓಕೆ. ಈ ಟೋಟಲ್ ಗೇಮಲ್ಲಿ ಮೈಂಡ್ ಗೇಮ್ ಆಡ್ತಿರೋರು?
ಮೈಂಡ್ ಗೇಮ್ ಆಡ್ತಿರೋದು ವಿನಯ್ ಆಡ್ತಾ ಇದ್ದಾರೆ, ಆಮೇಲೆ ಪ್ರತಾಪ್ ಆಡ್ತಾ ಇದ್ದಾರೆ, ಸಂಗೀತನೂ ಆಡ್ತಿದ್ದಾರೆ.
ಹ್ಞೂ ಈ ಮೂರು ಜನನೂ ಗೆಲ್ಲಲ್ಲ ಅಂತೀರಾ ನೀವು?
ಸೊ ಹೇಳೋಕ್ಕಾಗಲ್ಲ, ವೋಟ್ ಮೇಲೆ ಡಿಪೆಂಡ್ ಆಗುತ್ತೆ.
ನೀವು ವೋಟ್ ಮಾಡ್ತಾ ಇದ್ದೀರಾ?
ನಾವು ವೋಟ್ ಮಾಡ್ತಾ ಇದ್ದೀವಿ, ವರ್ತೂರಿಗೆ ಮಾಡ್ತಾ ಇದ್ದೀವಿ ವೋಟು.
ಓಕೆ ಓಕೆ, ತುಂಬ ತುಂಬ thanks sir.
Thank you sir.
Sir, ಇವಾಗ ಮೇಡಮ್ ಹೇಳಿದ್ರು ವಿನಯ್ ಗೆಲ್ಲಬೇಕು ವರ್ತೂರ್ ಬಿಟ್ರೆ ಅಂತ ಅಂದ್ಬಿಟ್ಟು, ನಿಮ್ಗೆ ಇದು ಓಕೆನಾ ಇದು?
ಸರ್ ನಾನು ಒಪ್ಪಲ್ಲ ಸರ್.
ಹಾಂ, ಯಾಕೆ ಸರ್?
ಸರ್ ಅಗ್ರೆಷನ್ ಅಗ್ರೆಷನ್ ಅವ್ರು ನಡ್ಕೊಂಡಿದ್ದ ರೀತಿ ನೋಡಿದ್ದೀರಾ? ನೂರು ದಿವಸದಲ್ಲಿ ಯಾವ ಥರ ನಡ್ಕೊಂಡಿದ್ದಾರೆ, ಎಲ್ಲಾರ್ಗೂ ಎಷ್ಟೆಷ್ಟು ಗೋಳಿಕೊಂಡಿದ್ದಾರೆ.
ಹ್ಞೂ
ಒಂದು ಮುದ್ದೆ ವಿಷಯದಲ್ಲೇ ತಗೊಳ್ಳಿ, ಅಷ್ಟು ಜನಕ್ಕೆ ಎಷ್ಟು ಜನಕ್ಕೆ ಅವರು ಹೆಂಗ್ ಯಾವ ರೀತಿ ಮಾತಾಡಿದ್ದಾರೆ ನೀವೇ ನೋಡಿ ಸರ್. ಅವರು ಅವರು ಯಾವುದೇ ಕಾರಣಕ್ಕೂ ಗೆಲ್ಬೇಡ ಸರ್, ನನ್ನ ನನ್ನ ಉದ್ದೇಶ ಅದು.
ಓಕೆ ಮೇಡಮ್, ನೀವೇನು ಹೇಳ್ತೀರಾ ವಿನಯ್ ಗೆಲ್ಲಬಾರ್ದು ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ?
ಸರ್, ಒಂದು ಮುದ್ದೆ ಮಾಡಿದ ವಿಷಯದಕ್ಕೆ ಅವತ್ತು ರಾತ್ರಿ ವಿನಯ್ಗೆ ಊಟ ಸಿಕ್ಕಿಲ್ಲ ಸರ್.
ಹ್ಞೂ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬಿಗ್ ಬಾಸ್ ಅವ್ರಿಗೆ ಪನಿಷ್ಮೆಂಟ್ ಕೊಟ್ಟರು, ಆಯಿತಾ? ಯಾವುದೇ ಎಲ್ಲ ಅವ್ರದ್ದು ಮೆಂಟಾಲಿಟಿ ಒಂದೇ ಥರ ಇರಲ್ಲ. ಅದಕ್ಕೆ ಅವನು ಸ್ವಲ್ಪ ಅಗ್ರೆಸಿವ್ ಆಗಿ ಬೈದಿರ್ಬಹುದು ಪ್ರತಾಪ್ಗೆ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಟಾಸ್ಕ್ ವಿಷಯದಲ್ಲಿ ಬಂದರೆ ಅವರು ಅವ್ರ ಎಫರ್ಟ್ ಹಾಕಿ ಟಾಸ್ಕ್ ಆಡಿದ್ದಾರೆ, ವಿನಯ್ ಯಾವುದ್ರಲ್ಲೂ ಬ್ಯಾಕ್ ಹೋಗಿಲ್ಲ.
ಹ್ಞೂ
ಆದರೆ ಪ್ರತಾಪ್ ಆ ಥರ ಅಲ್ಲ, ಪ್ರತಾಪ್ ಫುಲ್ ಮೈಂಡ್ ಗೇಮ್ ಇಳಿದ.
ಬುದ್ಧಿವಾದ ನನಗೆ ಹೇಳ್ಬೇಕಾಗಿಲ್ಲ.
ನಾನು ಅಯ್ಯೋ ವಿನಯಣ್ಣ ಭಯ ಅಣ್ಣ, ಅಣ್ಣ ಆಗ್ತಾ ಇಲ್ಲ ಅಣ್ಣ ಅಂತ ಇಲ್ಲಿ ಎದುರ್ಕೊಳ್ಳೋರು ಯಾರು ಇಲ್ಲ ಅಣ್ಣ.
ಹೇ, ನಿನಗೆ ಹೆದರ್ಸೋದಕ್ಕಲ್ಲ ಮರೇ, ಎಲ್ಲರಿಗೂ.
ಕೇಳಿ ಅಣ್ಣ, ಹೇಳ್ತೀನಿ ಕೇಳಿ, ಕೇಳ್ಬೇಕು ನೀವು ಇವತ್ತು.
ಸರ್ ಏನು ಟಾಸ್ಕ್ ಅಂತ ಹೇಳಿದ್ರು ನನ್ನ ವೈಫು. ಟಾಸ್ಕಲ್ಲಿ ಎಲ್ಲರೂ ಟಾಸ್ಕಲ್ಲಿ ಆಡಿದ್ದಾರೆ. ನಡವಳಿಕೆ ಮುಖ್ಯ ಸರ್. ಬಿಗ್ ಬಾಸಲ್ಲಿ ಹೋದರೆ ನಡವಳಿಕೆ, ಅವ್ರ ಗುಣಗಳು ತೋರಿಸ್ಬೇಕು ಅಲ್ಲಿ. ಯಾವ ಥರ ಯಾವ ರೀತಿ ಇರ್ತಾರೆ ಹೊರಗಡೆ, ಯಾವ ರೀತಿ ಇರ್ತಾರೆ, ಅವ್ರು ಮಾತಾಡೋದು, ಅವರು ಇರೋ ಶೈಲಿ, ಹೆಣ್ಮಕ್ಳಿಗೆ ಕೊಡೋ ಗೌರವ ಅವೆಲ್ಲ ಇರುತ್ತೆ ಸರ್. ಬಿಗ್ ಬಾಸ್ ಅಂದರೆ ಬರೀ ಟಾಸ್ಕ್ ಅಂತ ಅಲ್ಲ, ಎಲ್ಲದರಲ್ಲೂ ಇರಬೇಕು. ನನ್ನ ಪ್ರಕಾರ ವಿನಯಲ್ಲಿ ಆ ನಡವಳಿಕೆ ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಎಲ್ಲರ ಹತ್ರನೂ ಏಕವಚನದಲ್ಲೇ ಮಾತಾಡ್ಸ್ತಾರೆ ಅವರು. ಅವರು ಅವ್ರ ಗುಣದಲ್ಲಿ ನನ್ಗೆ ಇಷ್ಟ ಆಗಿಲ್ಲ ಸರ್ ಅವರು. ಬಿಗ್ ಬಾಸ್ ಅಂದರೆ ಗುಣಗಳ ಒಂದು ಶೋ ಅದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಂದರೆ ಯಾವ ಥರ ನಡವಳಿಕೆ ಇರುತ್ತೋ ಸರ್. ಬಿಗ್ ಬಾಸ್ ಅಂದರೆ ಒಂದು ಅವರ ಒಂದು ತಾಳ್ಮೆ, ಒಂದು ಅವ್ರದ್ದು ಕ್ಯಾರೆಕ್ಟ್ರು, ಅದೆಲ್ಲ ಲೆಕ್ಕಕ್ಕೆ ಬರುತ್ತೆ ಸರ್. ಒನ್ಲಿ ಟಾಸ್ಕ್ ಅಂತ ನಾನು ಒಪ್ಪೋದೇ ಇಲ್ಲ ಸರ್. ಎಲ್ಲದರಲ್ಲೂ ಅವರು ಅದರಲ್ಲಿ ಬಿಗ್ ಬಾಸಲ್ಲಿ ಅವ್ರ ನಡವಳಿಕೆನೇ ಸರ್ ಮೇನ್ ಬರೋದು.
ಸರ್, ಬಿಗ್ ಬಾಸ್ ಮನೆಯಲ್ಲಿ ವಿನಯ್ ಯಾವತ್ತೂ ಹೆಣ್ಮಕ್ಳ ಬಗ್ಗೆ ಅಸಭ್ಯವಾಗಿ ಮಾತಾಡಿಲ್ಲ. ಅದು ಟಾಸ್ಕ್.
ನೋಡ್ತೀನಿ. ಮಾತಾಡು ಸಂಗೀತ. ಏನ್ ನಿನ್ ಕಿಲಾಡಿ?
ಹೌದು ಹೌದು, ಡಾನ್ ನಾನು.
ಇವಳು ಯೋಗ್ಯತೆಗೆ.
ನಿನ್ ಯೋಗ್ಯತೆ ನೋಡ್ಕೊ ಫಸ್ಟು. ಬಳೆ ಬಳೆ.
ಟಾಸ್ಕಲ್ಲಿ ಬಳೆ ವಿಷಯದಲ್ಲಿ ಬಂದಾಗ ಆ, ಸಂಗೀತ ಅವರು ಅವ್ರ ಮೇಲೆ ಅದೇ ತರ ಕೋಪದಲ್ಲಿ ನಡ್ಕೊಂಡ್ರು, ಅವರು ಬ್ಯಾಕ್ ಅದೇ ತರ ಆನ್ಸರ್ ಸಿಗುತ್ತೆ. ನಾವ್ ಹೆಂಗ್ ಮಾತಾಡ್ತೀವಿ ಹಂಗ್ ಮತ್ತೆ ನಮ್ಗೆ ಆನ್ಸರ್ ಸಿಗುತ್ತೆ. ಸಂಗೀತಂದು ತಪ್ಪಿದೆ, ಅದು ಅದು ಟಾಸ್ಕ್ ಅಷ್ಟೇ. ಅದ್ ಬಿಟ್ರೆ ಯಾವುದೇ ಹೆಣ್ಮಕ್ಳ ಜೊತೆಲಿ ವಿನಯ್ ಬಿಗ್ ಬಾಸ್ ಮನೆ ಒಳಗಡೆ ಅಸಭ್ಯವಾಗಿ ನಡ್ಕೊಂಡಿಲ್ಲ. ಅವ್ನ ವಾಯ್ಸ್ ಜೋರ್ ಇರ್ಬೋದು ಅಷ್ಟೇನೆ. ಎಂಡ್ ಆಫ್ the day ಎಲ್ಲಾರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ವಿನಯ್ ಕ್ಯಾರೆಕ್ಟರ್ ತಪ್ಪಿಲ್ಲ, ವಿನಯ್ ಗೆಲ್ಬೇಕು sir.
Sir, end of the day ಎಲ್ಲಾರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದ್ರೆ ಎಂಡ್ ಆಫ್ the we ಇದು ಸೀಸನ್ ಬರ್ತಾ ಇದೆಯಲ್ಲ ಸರ್, ಅದರಿಂದ ಅವರು ಇದನ್ನ ನೋಡ್ತಾ ಇದ್ದಾರೆ, ಏನು ಸಾಫ್ಟ್ ಆಗಿ ಎಲ್ಲಾರ ಹತ್ರ ಬಿಹೇವ್ ಮಾಡ್ತಾ ಇದ್ದಾರೆ. ಫಸ್ಟ್ ಈ ಗುಣ ಯಾಕಿರ್ಲಿಲ್ಲ ಅವರಲ್ಲಿ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಫಸ್ಟ್ ಡೇ ಒನ್ ಇಂದ ಯಾಕಿರ್ಲಿಲ್ಲ? ಅಗ್ರೆಷನ್ ಅಗ್ರೆಷನ್, ಏಯ್ ಹೊಡಿತೀನಿ ಹೊಡಿತೀನಿ ಅಂತ ಎಲ್ಲ ಮಾಡ್ಕೊಂಡು ಹೋದ್ರೆ ಹೆಂಗೆ ಸರ್ ಆಗುತ್ತೆ? ನೀವೇ ಹೇಳಿ.
ಪರಿಣಾಮನೂ ನೆಟ್ಟಿಗಿರಲ್ಲ.
ಏನೋ ಮಾಡ್ತೀಯ ನೀನು?
ನೀಟಾಗಿ ಮಾತಾಡೋದ್ ಕಲ್ತ್ಕೊ.
ನಿನಗೆ ಯಾವ ಮರ್ಯಾದೆ ಕೊಡ್ಬೇಕು? ಇವನ್ ಯಾವನೋ ಬಂದು ನನಗೆ ಹೇಳ್ಕೊಡ್ಬೇಕಾಗಿಲ್ಲ.
ಪರಿಣಾಮ.
ಎಲ್ಲರೂ ತಪ್ಪು ಮಾಡ್ತಾರೆ, ಅದನ್ನ ತಿದ್ಕೊಂಡು ಇವಾಗ ಅವನು ವಿನಯ್ ಎಲ್ಲ ಹತ್ರ ಸಾರಿ ಕೇಳಿದ್ದಾನೆ, ತಲೆ ಬಾಗಿ ತಪ್ಪಾಯ್ತು ಅಂತ ಕೇಳಿದ್ದಾನೆ.
ಸರ್, ಅದೇ ಮೈಂಡ್ ಗೇಮ್.
ಮೈಂಡ್ ಗೇಮ್ ಏನಿಲ್ಲ ಸರ್. ಇಷ್ಟು ಚಿಕ್ಕ ವಯಸ್ಸಲ್ಲಿ ಪ್ರತಾಪು ಅಪ್ ಟು ಪ್ರಧಾನಿ ತನಕ ಸುಳ್ಳು ಹೇಳಿ ಎಲ್ಲಾರ್ಗು ಅವನು ಮೈಂಡ್ ಡೈವರ್ಟ್ ಮಾಡಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟೊಂದೆಲ್ಲ ಅಲಿಗೇಷನ್ ಮಾಡಿದಾನೆ ಸರ್. ಮನೇಲಿ ಏನು ಎಫರ್ಟ್ ಇಲ್ಲ ಅವ್ರದ್ದು ಪ್ರತಾಪ್ದು. ಹಾ.
ಸರ್, ಇವ್ರು ಹೇಳ್ತಾರಲ್ಲ ಪ್ರತಾಪ್ ವಿಚಾರದಲ್ಲಿ ಹೇಳಿದ್ರಲ್ಲ ಸರ್, ಎಲ್ ಎಷ್ಟು ಜನ ರಾಜಕಾರಣಿಗಳು ಸುಳ್ಳು ಹೇಳಿಲ್ಲ ಸರ್? ಹೇಳಿ. ರಾಜಕಾರಣಿಗಳು ಎಷ್ಟು ಜನ ಸುಳ್ಳು ಹೇಳಿ ಇವಾಗೂ ಜೀವನ ಮಾಡ್ತಾ ಇದ್ದಾರೆ. ಆಫ್ಟರ್ ಆಲ್ ಒಬ್ಬ ಯಾರು ಮನುಷ್ಯ ಅಂದಮೇಲೆ ತಪ್ಪು ಮಾಡ್ದಿರೋರು ಯಾರೂ ಇರಲ್ಲ ಸರ್. ಅವನಿಗೆ ತಪ್ಪು ಮಾಡಿದ್ರು ಒಂದು ಕ್ಷಮಿಸಿ, ಎಲ್ಲರೂ ಕರ್ನಾಟಕ ಜನತೆ ಅವನಿಗೊಂದು ಕ್ಷಮಿಸಿ ಅವನಿಗೊಂದು ಜೀವನ ಕೊಡೋಕ್ಕೆ ನಾನು ಈ ಮೂಲಕ ನಿಮ್ಮ ಚಾನಲ್ ಮೂಲಕ ನಾನು ಕೇಳ್ಕೊತೀನಿ ಸರ್. ಯಾರು ಗೆದ್ರು ಓಕೆ ಸರ್, ನನಗೆ ವರ್ತೂರ್ ಸಂತೋಷ್ ಗೆದ್ರು ಓಕೆ, ಮತ್ತು ಶೃಂಗೇ ಇವರು ಸಂಗೀತ ಶೃಂಗೇರಿ ಅವರು ಗೆದ್ರು ಓಕೆ, ಮತ್ತು ಪ್ರತಾಪ್ ಗೆದ್ರು ಓಕೆ ಸರ್. ಪ್ರತಾಪ್ ಹಳ್ಳಿ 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 ಕ ಇದರಿಂದ ಬಂದಿರೋದ್ರಿಂದ ಅವ್ನು ಗೆದ್ರು ನಮ್ಗೆ ಖುಷಿನೇ ಸರ್. ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ ಸರ್. ಮನುಷ್ಯ ಅಂದಮೇಲೆ ಎಡವೆ ಎಡವೆ ಎಡ ದಾರಿ ಅಂದಮೇಲೆ ಒಂದು ಕಲ್ಲು ಸಿಕ್ಕಿದ್ರೆ ಎಡವೆ ಎಡವ್ತೀವಿ. ಆ ಥರ ಪ್ರತಾಪ್ ಜೀವನದಲ್ಲಿ ತಪ್ಪು ಮಾಡಿರ್ಬೋದು, ಅವನಿಗೆ ಅದು ಅರಿವು ಆಗಿದೆ. ದೇವ್ರು ಶಿಕ್ಷೆ ಕೊಟ್ಟಿದ್ದಾರೆ. ಮೂರು ವರ್ಷ ಅವರು ಫ್ಯಾಮಿಲಿ ಬಿಟ್ಟಿರೋದು ದೊಡ್ಡ ವಿಚಾರ ಅಲ್ಲ, ಸಣ್ಣ ವಿಚಾರ ಅಲ್ಲ, ದೊಡ್ಡ ವಿಚಾರ. ಹಾಗಾಗಿ ಕನ್ನಡದ ಜನತೆಗೆ ನಾನು ಇಲ್ಲಿ ಈ ಮೂಲಕ ನಿಮ್ಮ ಚಾನಲ್ ಮೂಲಕ ಏನು ಕೇಳಬೇಕು ಅಂದರೆ, ಅವನಿಗೊಂದು ಚಾನ್ಸ್ ಕೊಟ್ಟು ಅವನಿಗೂ ಒಂದು ಜೀವನ ಕೊಡಿ. ಅವನು ಬಿಗ್ ಬಾಸ್ ಗೆದ್ರೆ ನನಗೆ ಭಾಳ ಖುಷಿ ಆಗುತ್ತೆ.
ಹೌದು ಸ್ವಾಮಿ, ಹೌದು ಸ್ವಾಮಿ.